ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ.
ಸ್ನೇಹಿತರೆ, ಸನಾತನ ಸಂಪ್ರದಾಯದ ಬೆಳವಣಿಗೆಯಲ್ಲಿ ಹಾಗೂ ಹಿಂದೂ ಧರ್ಮದ ಪ್ರಚಾರದಲ್ಲಿ ಆದಿಶಂಕರಾಚಾರ್ಯರ ಕೊಡುಗೆ ಬಹಳ ಮಹತ್ವವಾದದ್ದು. ನಮ್ಮ ಸನಾತನ ಸಂಪ್ರದಾಯ ಪದ್ಧತಿಗಳನ್ನು ಲೋಕಕ್ಕೆ ಹರಡಲು ಸಂಚಾರಿಯಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಭಾರತೀಯ ಸನಾತನ ಸಂಪ್ರದಾಯವನ್ನು ದೇಶದಾದ್ಯಂತ ಹರಡಲು ಅವರು ಭಾರತದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ವಿವಿಧ ಶಂಕರಾಚಾರ್ಯ ಮಠಗಳನ್ನು ಸ್ಥಾಪಿಸಿದರು. ಈ ನಾಲ್ಕು ಮಠಗಳು ಇಂದಿಗೂ ಸನಾತನ ಸಂಪ್ರದಾಯವನ್ನು ಪ್ರಚಾರ ಮಾಡ್ತವೆ. ಹಾಗಾದ್ರೆ ಆ ನಾಲ್ಕು ಮಠಗಳು ಯಾವ್ಯಾವು ಅನ್ನೋದನ್ನ ಹೇಳ್ತೇನೆ ನೋಡಿ. ಮೊದಲನೆಯದು ದಕ್ಷಿಣ ಭಾರತದ ತಮಿಳುನಾಡಿನಲ್ಲಿರುವ ರಾಮೇಶ್ವರಂದಲ್ಲಿರುವ ಶೃಂಗೇರಿ ಶಾರದಾ ಪೀಠ. ಇನ್ನು ಎರಡನೇದು ಪಶ್ಚಿಮ ದಿಕ್ಕಿನಲ್ಲಿರುವ ಒರಿಸ್ಸಾದ ಪೂರಿಯಲ್ಲಿರುವ ಗೋವರ್ಧನ ಮಠ. ಇನ್ನು ಮೂರನೇದು ಪೂರ್ವ ದಿಕ್ಕಿನಲ್ಲಿರುವ ಗುಜರಾತ್ನ ದ್ವಾರಕದಲ್ಲಿರುವ ದ್ವಾರಕಾ ಮಠ. ಇನ್ನು ನಾಲ್ಕನೇದು ಉತ್ತರ ಭಾರತದಲ್ಲಿರುವ ಉತ್ತರಾಖಂಡದ ಬದರಿ ಆಶ್ರಮದಲ್ಲಿರುವ ಜ್ಯೋತಿರ್ಮಠ. ಸ್ನೇಹಿತರೆ, ಗೊತ್ತಾಯ್ತಲ್ಲ ಶಂಕರಾಚಾರ್ಯರ ಮಹತ್ವ ಏನು ಅಂತ?
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.